ಎತ್ತಿ ದಾರ್ಯಾ ಬರೋ ಮುಂದಾಗ ನನಗೊಂದು ಅನ್ನಿಸ್ತು.
ಏನ್ ಅನಸ್ತಪ್ಪ? ದಾರ್ಯಾಗ ಹೇಳ್ಬೇಕಿಲ್ಲ, ಇಲ್ಲ ಬಂದಿಂದ ಹೇಳಕತ್ತಿ.
ನಾ ಬಾಯಿ ಬಿಡ್ರೊಳಗೆ ನೀನು ಇಪ್ಪತ್ತೆಂಟು ಮಾತಾಡಿ ನನ್ನ ಬಾಯಿ ಮುಚ್ಚಿಸ್ಬಿಡ್ತಿ ಎತ್ತಿ. ಅದಕ್ಕೆ ಏನೂ ಹೇಳಲಿಲ್ಲ. ಹ್ಞೂ, ನಿನ್ನ ಬಾಯಾಗಿಂದ ಆ ಸಂಸ್ಕೃತ ಶಬ್ದ ಕೇಳೋಕ್ಕಾಗಂಗಿಲ್ಲವ ನನಗೆ, ಅದಕ್ಕೆ ಸುಮ್ಮ ಎತ್ತಿ.
ಏ ಭಾಡ್ಯ, ಈಗರ ಬಾಯಿ ಬಿಟ್ಟು ಹೇಳು.
ನೋಡಿ ಎತ್ತಿ, ಇದಕ್ಕೆ ನೋಡಿ ನನಗೆ ಆಗಿ ಬರ್ಲಾರ್ದ ಅಂದ್ರೆ. ಹ್ಞೂ, ಮತ್ತೆ ಬೇದ ಬಿಟ್ಟೆ, ಹಾಗೂ ಬೇಸ್ಕೊಂದಿನಿ ಹಿಂಗೂ ಬೇಸ್ಕೊಂದಿನಿ ಹೇಳ್ತಂತ ತಗೋ. ಅಲ್ಲಿ ಎತ್ತಿ, ನಿನಗೆ ಯಾರ ಆಟ ಆಡ್ಸಾಕ ಸುಳ್ಳು ಹೇಳ್ಯಾರ ಫೋನ್ ಹಚ್ಚಿ ಅಂತ ನನಗೆ ಅನಿಸ್ತತಿ.
ಹ್ಞೂ, ನನಗೂ ಹಂಗ ಅನ್ನಿಸ್ತು, ಆದರೂ ಬಂದು ಬಿಟ್ಟು ಬಿಡು. ಹ್ಞೂ, ಏನೈತಿ ಕೇಳ್ಕೊಂಡು ಹೋಗೇ ಬಿಡುನು. ಅದು ಏನಾರ ಸುಳ್ಳ ಪಳ್ಳ ಆಗಿರ್ಬೇಕು. ಆ ಫೋನ್ ಹಚ್ಚದವಂಗ ಇಟ್ಟು ತುಪ್ಪ ಕುಡಿಸಿ ಬಿಡ್ತಾನಲ್ಲ ಮಲ್ಲ. ಮಲ್ಲ, ಮಾಸ್ತರ್ಕಿ ಹೆಂಗೆ ಕಲ್ತಿ ನೀನು? ಹುಡುಗರಿಗೆ ಹೆಂಗೆ ಪಾಠ ಮಾಡ್ತೀನಪ್ಪ ನೀನು? ತಲಿ ಮಬ್ಬು ಭಾಳ ಐತಿ. ಹಾಂ, ಆ ಟಪ್ಗಿ ಹಾಕೊಂಡು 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 ತಲೆಯಾಗ ಏನೇನು ಬುದ್ಧಿನ ಉಳಿದಿಲ್ಲ.
ಟೊಪಿಗೆ ಹಾಕೊಳೋದಕ್ಕೂ ಬುದ್ಧಿ ಬರೋದಕ್ಕೂ ಏನು ಎತ್ತಿ ಸಂಬಂಧ? ಎತ್ತಿಂದ ಎತ್ತಾಗ ಸಂಬಂಧ ಕಟ್ತೀವಿ.
ಇನ್ನೇನಿಲ್ಲ ಹುಡುಗ, ಆ ಟಪ್ಗಿ ತೆಗೆದು ತಲೆ ಗಾಳಿ ಆಡಕ್ ಬಿಟ್ಟಿದ್ರೆ ನಿನ್ ತಲೆ ಹಿಂಗತಿ ಹಾಕಿದ್ದಿಲ್ಲ. ಅಲ್ಲೇ ದಾರ್ಯಾಗ ಹೇಳಿದ್ದೆ ಅಂದ್ರೆ ಹಾ ಹೊಳ್ಳಿ ತಿರುಗಿಸ್ಕೊಂಡ್ ಗಾಡಿ ತಿರುಗಿಸ್ಕೊಂಡ್ ಮನೆ ಕಡೆ ಹೋಗಿದ್ದೆ. ಹಾ, ಪೆಟ್ರೋಲ್ ಖರ್ಚಾರ ಉಳಿತಿತ್ತೆ. ಅಯ್ಯೋ ನಿನ್ ತಲೆನ ಏನು ಶಾಣೆದೆಪ್ಪ, ಹಸಿ ತಲೆ ಬಸಿಲಿ. ಹಾ, ಹಂಗೂ ಬಂದೀವಿ ಹಿಂಗೂ ಬಂದೀವಿ ಬಾ. ಹಾ, ಏನೈತನ ಕತಿ ಕೇಳು.
ಇದೆಲ್ಲ ಅನ್ನಿಸ್ಕೊಳೋದು ಬೇಕಿತ್ತ ನನಗೆ?
ರೀ ಸರ ಸರ್ ಸರ್ ನಿಂದ್ರಿ ಇಲ್ಲಿ.
ಹ್ಮ್, ಏನಮ್ಮ?
ನಮಸ್ಕಾರ ರೀ ಸರ.
ಹ್ಞೂ, ಬಂದ್ ವಿಷಯ ಏನಮ್ಮ?
ಅದ ಏನಿಲ್ರಿ ಸರ, ಯಾರ ಫೋನ್ ಹಚ್ಚಿ ನಮ್ಗೆ ಪಾರ್ಸಲ್ ಬಂದತಿ ಅಂತೇಳಿ ಅಂದ್ರು. ಅದಕ್ಕೆ ಅದು ಏನು ಪಾರ್ಸಲ್ ಅಂತ, ನನ್ನ ಹೆಸರು ಸತಿ ಸಕ್ಕುಬಾಯ್ ಅಂತ ನೋಡ್ರಿ, ನನ್ನ ಹೆಸರಿಗೆ ಬಂದತ್ ಅಂತೇಳಿ ಫೋನ್ ಮಾಡಿದ್ರಿ.
ಅಲ್ಲಮ್ಮ, ನಿನ್ನ ಹೆಸರಲ್ಲೇ ಬಂದಿತ್ತಂದ್ರ ಮಣಿ ಮುಟ್ಟ ಬಂದು ನಾವು ಕೊಟ್ಟು ಹೋಗಿದ್ವಿಲ್ಲ. ಅದು ಯಾರೋ ಫೋನ್ ಹಚ್ಚಿದ್ರಂತ ನೀ ಬಂದಿಬಿಟ್ಟೆ ಅಂತ ಏನಮ್ಮ ಹೇಳಾಕತ್ತಿ ನೀನು? ಆ ಬುದ್ಧಿ ಐತಿಲ್ಲ ನಿಮ್ಮ ತಲೆಯಾಗ? ಯಾರ ನಿಮಗ ಚಂದಾಗ ಕಾಗಿ ಹಚ್ಚಾರ. ಹಂಗೇನಾರ ಇತ್ತಂದ್ರ ನಾವು ಮಣಿ ಮುಟ್ಟ ತಂದು ಕೊಟ್ಟು ಹೋಗ್ತೀವಲ್ಲಮ್ಮ. ಗೋರ್ಮೆಂಟ್ ನಮ್ಮನ್ನ ಎದಕ್ಕ ನಿಮ್ಸೈತಿ? ಹಾ, ಏ ಯಾರ ಏನೋ ಫೋನ್ ಹಚ್ಚಿದ್ರಂತ ಕೇಳಿಲ್ಲ ಅಂತ ಏನಮ್ಮ? ಅಯ್ಯ, ಹೋಗ್ ಹೋಗಮ್ಮ, ಮಾಡಕ್ಕೇನು ಕೆಲಸ ಇಲ್ಲ ಏನೋ ತಿನ್ನ. ಯಾರೋ ಫೋನ್ ಹಚ್ಚಿದ್ರಂತ ಕೇಳ್ಕೊಂತ ಬಂದ್ಲಂತ.
ಅವ ಯಾ ಮುಲ್ಲ ಅದಾನ, ನನಗ ಕಾಗಿ ಆರಿಸ್ಬಿಟ್ನಲ್ಲ. ಆ ಆಯ್ತ ಮುಲ್ಲ ಅಂದ. ಏ ಮಲ್ಲ, ನಿನಗೂ ಬುದ್ಧಿನೇ ಇಲ್ಲ ನೋಡುಗ, ಈಗ ಬಂದು ಬೈಸ್ಕೊಂಡೆ. ಹ್ಞೂ, ನೀನಾರ ಹೇಳ್ಬೇಕಿಲ್ಲ,
ಮತ್ತು ನನಗೆ ತಗಲು ಹಾಕೊಂಡ್ಲ. ನಾನು ಸುಮ್ಮ ಇರ್ಬೇಕಿಲ್ಲ. ಹಾಂ, ತನ್ನಾಗ ಹೋಗಿ ಅನಿಸ್ಕೊಂಬರ್ತಿದ್ಲು. ನಾನು ಬರ್ತೀನಿ ಬಾ ಅಂತೆ ದಿಮಾಕ ಕಿಸ್ತೆ. ಈ ಬರೋಬ್ಬರಿ ಆತು ನೋಡಿ ನನಗೆ ಮಖಕ್ಕೆ ಮಂಗಳಾರತಿ.
ನೀನಾರ ಅಲ್ಲಿ ಅನ್ಬೇಕಿಲ್ಲ ಬ್ಯಾಡ ಎತ್ತಿ ಅಂತೇಳಿ. ನನಗೆ ಯಾಕ ಡಬಟು. ಹ್ಞೂ, ಎಲ್ಲಿ ನಮ್ಮ ಗೊತ್ತೈತಿ ಯಾರು ಮಾಡ್ಯಾರ ಅಂತೇಳಿ. ಹ್ಮ್, ಬಂದೀವಿ, ಈಗ ಏನು ಮಾಡೋಕ್ಕಾಗಂಗಿಲ್ಲ. ನಡಿ, ಕಾಯಿಪಲ್ಲೆ ತೊಗೊಂಡು ಹೋಗುನು. ಹ್ಞೂ, ಹೆಂಗಾದ್ರೂ ಬಂದ್ಬಿಟ್ವಿ ಸಿಟಿಗೆ, ಹೌದಿಲ್ಲ?
ಹ್ಞೂ, ನಡಿಯವ. ಇವತ್ತು ಐತ್ಯಾರ ಹಿಂಗೆ ಕಳೀತಿ ನಂದು.
ಬುದ್ಧಿ ಇರಾಕಿಲ್ಲನ? ಹಾ, ಏ ಯಾರು ಫೋನ್ ಹಚ್ಚಿದ್ರಂತ ಬಂದ್ರಂತ. ಈಗಿನ ಮಂದಿಗೆ ಒಟ್ಟು ಸಮಾಧಾನ ಅನ್ನೋದೇ ಇಲ್ಲ. ಯಾರು ಫೋನ್ ಹಚ್ಚಿದ್ರು ಪಾರ್ಸಲ್ ಬಂದತಂದ್ರ ಬಾಯ್ ತಕೊಂಡ್ ಬಂದ್ಬಿಡುದು. ಹ್ಮ್ ಹಿಂಗಾಗೆ ಮಕ್ಮಲ್ ಟೋಪಿ ಹಾಕಿಸ್ಕೊಳೋದು. ನೋಡವಾ ವೈನಿ, ಈ ಜಾಗಕ್ಕ ನಿಮ್ ತಂಗಿನ ಹ್ಯಾಂಗ್ ಕರ್ಕೊಂಡ್ ಬರ್ತೀಯೋ ಗೊತ್ತಿಲ್ಲ, ಕರ್ಕೊಂಡ್ ಬರ್ಬೇಕು ನೀನು. ಬಾಲಿ ನೀಲಿ ಬಾ. ನನ್ನ ಸುಳಿ ಒಳಗೆ ಒಮ್ಮೆ ಸಿಕ್ಕಾಕೊಂಡೆ ಅಂದ್ರೆ ಹೊರಗೆ ಹೋಗುದು ಭಾಳ ಕಠಿಣ ಐತಿ. ನನ್ನ ಬಿಟ್ಟು ಯಾವನ ಲಗ್ನ ಆಗಕ್ ಹೊಂಟಿಯಾ? ಹಾ, ನನಗ ಅವಮಾನ ಮಾಡ್ತೀಯಾ? ತಡಿ ಐತಿ, ದಾರಿ ಕಾಯಕತ್ತೀನಿ, ಬಾ ಬಾ.
ಇವ ಇಷ್ಟು ದೂರ ಇಟ್ಕೊಂಡು ಯಾಕೆ ಪೂಜೆನ? ಇವ ಸಾಕತ್ತವ, ಇವ ನಡೆದು ನಡೆದು. ಹ್ಞೂ ಹ್ಞೂ ಬಾ. ಯಾಕ ಇವ ಯಾಕೆ ಇಲ್ಲದನ?
<laughs> ಹ್ಮ್ ನನ್ನ ಮುದ್ದು ಅರ್ಗಿನಿ ನನ್ನ ಬಿಟ್ಟು ಬ್ಯಾರೆ ಕಡೆ ಹೊಂಟಿತ್ತಲ್ಲ. ಆ ಎಷ್ಟೋತಿದ್ರು ನನ್ನ ಕಾಲಾಗ ಬೀಳ್ಬೇಕು ನೀನು.
ನೋಡಪ್ಪ ಬಸ್ಯ, ಕರ್ಕೊಂಬರೋದಿತ್ತು ಕರ್ಕೊಂಬಂದಿನಿ ನಾನು. ಹ್ಞೂ, ಇನ್ನೇನೈತಿ? ಇನ್ನ ನೀನುಂಟು ಈಕೆ ಉಂಟು, ನೀ ಹೇಳ್ದಂಗೆ ಮಾಡ್ಬಿಡು ಸಾಕು ನಂಗೆ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ನಾಟಕ ಮಾಡಿ ನಾನು ಇಲ್ಲಿ ಕರ್ಕೊಂಬಂದೆ ನೀನು. ನೀನು ಒಬ್ಬಾಕಿ ಅಕ್ಕನ ನನಗೆ? ಹ್ಞೂ, ನೀನು ಒಬ್ಬಾಕಿ ತಂಗಿನ? ಇಟ ದಿನ ಜೋಪಾನ ಜತ್ನ ಮಾಡ್ಬೇಕಿನ್ ಬಿಟ್ಟು ಹಾ ನೀ ಹೆಂಗೆ ನನ್ನ ಕೈ ಕೊಟ್ಟು ಹೋದಿ? ಹಾ, ನೀ ಮಾಡಿದ್ದಾದ್ರೆ ಸರಿ, ನಾ ಮಾಡಿದ್ದಾದ್ರೆ ತಪ್ಪನ? ನೀನು ಜೀವನ ಸರಿ ಮಾಡ್ಕೊಳಕ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿತಿ ಅಂತೇಳಿ ನಾ ಅನ್ಕೊಂಡಿರ್ಲಿಲ್ಲಕ್ಕ. ಹೌದು ನೋಡ್ಲಿ, ನಾ ಕೀಳು ಮಟ್ಟಕ್ಕೆ ಇಳಿತೀನಿ. ಹ್ಞೂ, ಈಗಿನ ಕಾಲದಾಗ ಯಾ ಹಾಕಿಲ್ಲ, ಯಾ ತಂಗಿಲ್ಲ, ಯಾ ಹತ್ತಿ ಕಾಳುನೂ ಇಲ್ಲ. ನಮ್ಮ ಜೀವನ ನಾವು ನೋಡ್ಕೋಬೇಕು ಅಷ್ಟೇ. ಮೊದಲಕ್ಕೆ ನಾ ಬದುಕಬೇಕು. ನನ್ನ ಹುಡುಗಿ ಅಲ್ಲಿ? ಹಾಂ, ನಾ ನಿಮ್ಮ ಅಕ್ಕ, ನನ್ನ ಹುಡುಗಿಯಷ್ಟು ದೊಡ್ಡಕ್ಕೆ ನೀನು? ನಿನಗ ಸಂಬಂಧದ ಬಗ್ಗೆ ಬೆಲೆ ಇಲ್ಲ, ನಾ ಯಾಕೆ ನೀನು ಬೆಲೆ ಕೊಡ್ಬೇಕು? ನೀನ ಬೆಲೆ ಕೊಡಂಗಿಲ್ಲ ಅಂದಾಗ ನಾನು ಬೆಲೆ ಕೊಟ್ಟ ಆಗ್ತಿಲ್ಲ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಏ ಬಸ್ಯ, ಬಾ ಹಾರಾಡಕತ್ತಾಳ ಈಕಿ. ಆ ಈಕಿನ ಹೇಳ್ಕೊಂಡು ಹೋಗ್ಲಾ ಒಳಗ. ಬಿಡ್ರಿ ನನ್ನ ಕೈ ಬಿಡ್ರಿ. ನೋಡ ಮತ್ತ ಬರೋಬ್ಬರಿ ಇರಂಗಿಲ್ಲ, ಬಿಡು ನನ್ನ ಕೈ ಬಿಡು.
ನೋಡ್ಚಿನ್ನ, ನಿನ್ನ ಕೈ ಹಿಡ್ಕೊಂಡಿದ್ದು ಬಿಡಾಕಲ್ಲ, ಆ ಲೈಫ್ ಲಾಂಗ್ ನಿನ್ನ ಕೈ ಹಿಡ್ಕೊಳಕ ನನ್ನ ಪ್ರೀತಿನ ಅರ್ಥ ಮಾಡ್ಕೊಳವಲ್ಲಿಲ್ಲ ಚಿನ್ನ.
ಥು, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಪ್ರೀತಿ ಪದದ ಅರ್ಥನಾರ ಗೊತ್ತ ನಿನಗ? ಪ್ರೀತಿನ ಆ ಪ್ರೀತಿಯಿಂದ ಪಡ್ಕೋಬೇಕು, ಅದನ್ನ ಆ, ಒತ್ತಾಯದಿಂದ ಕಿತ್ಕೊಳೋದಲ್ಲ.
ನೋಡು, ಈ ಹರಿಕತಿ ನನಗೆ ಏನು ಹೇಳಕ್ ಹೋಗ್ಬೇಡ, ಅದನ್ನ ಕೇಳುವಷ್ಟು ಪುರ್ಸತ್ನೂ ಇಲ್ಲ ನನ್ನ ಡಾರ್ಲಿಂಗು. ನಡಿವೈನಿ, ಒಳಗ್ ಕರ್ಕೊಂಡು ಹೋಗುನು. ಈಕೆ ಭಾಳ ಹಾರಾಡಕತ್ತಾಳ, ಈಕಿನ ಹಂಗ ಬಿಟ್ರೆ ಹಾರಾಡ್ಕೊಂತ ಇರ್ತಾಳ, ನಡಿ.
ಬಿಡ್ರಿ ನನ್ನ ಕೈ ಬಿಡ್ರಿ. ನೋಡ ಬರೋಬ್ಬರಿ ಇರಂಗಿಲ್ಲ ನೋಡ ಮತ್ತ, ನನ್ನ ಕೈ ಬಿಡ್ರಿ. ನೋಡಿ ನಿಮ್ಮ ವ್ಯವಸ್ಥೆ ಹೆಂಗ್ ಮಾಡ್ತೀನಿ ನೋಡು.
ನನ್ನ ವ್ಯವಸ್ಥೆ ನೀ ಏನ್ ಮಾಡುದು? ಈಗ ನನ್ನ ಪಂಜರದೊಳಗೆ ಬಂದು ಬಿದ್ದು ಗಿನಿ ನೀನು.
ನಿನ್ನ ಅಕ್ಕಂತೇಳಿ ನಂಬಿ ಬಂದ್ನಲ್ಲ, ನಂದ ತಪ್ಪಾತ. ನೀ ಅಕ್ಕಲ್ಲ, ರಾಕ್ಷಸಿ. ಹೌದು, ನಾ ರಾಕ್ಷಸಿನ. ನನಗ ನನ್ನ ಜೀವನ ಮುಖ್ಯ. ನೀ ಹೆಂಗಿದ್ರೇನು ಹೆಂಗ್ ಬಿಟ್ರೇನು. ನೋಡಿಲ್ಲ, ಅಮ್ಮಂಗ ಏನಾದ್ರೂ ಗೊತ್ತಾತಂದ್ರ ನಿಮ್ಮಿಬ್ರು ಮಾತ್ರ ಸುಮ್ ಬಿಡಂಗಿಲ್ಲ. ಸಕ್ಕುಬಾಯಿ ಅಮ್ಮ ನಿಮ್ಮಿಬ್ರಿಗೆ ಸರಿಯಾಗಿ ಶಾಸ್ತಿನ ಮಾಡ್ತಾಳ.
ನೀ ಇಲ್ಲಿ ಬಂದಿರೋ ವಿಷಯ ಯಾರಿಗೂ ಗೊತ್ತಿಲ್ಲ. ನಿಮ್ ಸತಿ ಸಕ್ಕುಬಾಯಿ ಅಮ್ಮ ಇಲ್ಲಿ ಬರಕ್ ಚಾನ್ಸಸ್ನು ಇಲ್ಲ. ಹ್ಮ್ ಆಕಿ ಬರ್ಲಾರ್ದಂಗ ಮಾಡಿಟ್ಟಿನಿ ನಾನು.
ಅಂದ್ರ ಸರ್ನ ಮತ್ತ ಅಮ್ಮನ್ನ
ನಾಟಕ ಮಾಡಿ ಹೊರಗೆ ಕಳಿಸ್ದೆ. ಈಗರ ಗೊತ್ತಾತ ನನ್ನ ಕೆಪಾಸಿಟಿ ಏನಂತೇಳಿ. ಸುಮ್ ನಡಿಯೇ ಚಿನ್ನ, ಭಾಳ ಅಂದ್ರ ಭಾಳ ಎಗರಾಡ್ಬೇಡ, ನಡಿ.
ಈಕೆ ಬಿಟ್ರೆ ಹಂಗ ಮಂದಿನ ಕುಡಿಸ್ತಾಳ ಹಾರಾಡಿ. ಒಂದ್ ನಾಲ್ಕು ಕಬಾಳಿಗೆ ಬಿಗದು ಒಳಗೆ ಕರ್ಕೊಂಡು ನಡೀತಮ್ಮ.
ಎತ್ತಾಗ ಹೋದ್ರಂತೇಳಿ ಗೊತ್ತಾಗ್ಲಿಲ್ಲಲ್ರಿ ಪಾರ್ವತಿಯವ್ರ. ಈಗ ಏನ್ ಮಾಡುದು?
ನನಗೂ ಅದು ಗೊತ್ತಾಗ್ಲಿಲ್ಲ ಅನ್ನ. ನಾವು ಲಗು ಲಗುನಾರ ಬರಲಿಲ್ಲ. ನನ್ನ ಕೈ ಬಿಡು, ನನ್ನ ಕೈ ಬಿಡು. ಸೀರೆ ಉಟ್ಕೊಲೆ ಇದನ್ನ. ನಾ ಏನು ಮಾಡಂಗಿಲ್ಲ. ಅಲ್ಲ, ನಾನು ಯಾಕೆ ಉಟ್ಕೋಬೇಕು ಸೀರೆನ? ಹ್ಞೂ ಸರಿ, ಹಿಂದಕ್ಕೆ ಏನ್ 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 ತಡಿ, ಇದ ಮನ್ಯಾಗಿಂದ ಸೌಂಡ್ ಬರಕತ್ತೈತಿ. ಒಂದೇಟ್ ಲಕ್ಷ ಕೊಟ್ಟು ಕೇಳಿಸ್ತಾ.
ಹ್ಮ್ ಹೌದು, ಇದ ಮನ್ಯಾಗ ಕರ್ಕೊಂಡು ಹೋಗ್ಯಾರಿ.
ತಡಿ ಅಣ್ಣ, ಈ ಮನ್ಯಾಗ ಅದಾರ ಇಲ್ಲ ನೋಡ್ಕೊಂಡ್ ಬರ್ತೇನೆ ಮೊದ್ಲಕ್ಕೆ ಹೋಗಿ. ಅಯ್ಯೋ ಶಿವನ, ನಮ್ಮ ನೀಲಿ ನೀಲಿ ಕೂಡ್ಯಾಕ್ಯಾರ. ಹಾಂ ಅಂದ್ರ ಅಯ್ಯೋ ನೀಲಿನ ಲಗ್ನ ಮಾಡ್ಕೊಳಕತ್ತಾನಿವ. ಅಯ್ಯೋ ಭಾಳ ತಡ ಮಾಡಿದ್ರೆ ಮುಗಿದು ಹೋತು, ನಮ್ಮ ನೀಲಿ ಜೀವನನ ಹಾಳಾಗತ್ತ. ಎನ್ನ ಇಲ್ಲಿ ಅದ ನೀಲಿ.
ಈ ಕದ ಹೊಡ್ಕೊಂಡು ಹೋಗೋದು ಹೆಂಗ್ರಿ?
ಎನ್ನ ಹಳೆ ಕಾಲದ ಮನಿ ಇದು. ಹ್ಮ್ ಮುಂದಕ್ಕೆ ಹೋಗಿ ನೋಡು.
ಓ, ಕದ ಬರೋಬ್ಬರಿ ಇಲ್ಲ, ಒತ್ತಿದ್ರೆ ಬರುತ್ತ.
ಎನ್ನ ಕದ ತೆಗಿತಿ, ನಡಿ ಒಳಗೆ ಹೋಗುನು. ಬಿಡು ನನ್ನ ಕೈ ಬಿಡು, ನಾನು ಬಿಡ್ತೇನಿಲ್ಲ. ಏತಮ್ಮ ಸೀರೆ ಪಾರಿ ಉಟ್ಕೊಲಿಲ್ಲಪ್ಪ ಈಕಿ.
ಹೋಗ್ಲಿ ಬಿಡ್ಬಿ, ತಲೆ ಕೆಡಿಸ್ಕೋಬೇಡ. ಹ್ಮ್ ಈಗ ಲಗ್ನ ಆಗ್ಬಿಡ್ತೀನಿ, ಆಮೇಲೆ ರಿಸೆಪ್ಷನ್ ಅಂತೇಳಿ ಧೂಮ್ ಧಾಮ್ ಆಗಿ ಮಾಡ್ಕೊಂಡಾಗ ಆವಾಗ ಸೀರಿ ಪಾರಿ ಹಾರ ಪಾರ ಹಾಕೊಂಡು ಜಗ್ ಮಗ್ ಜಗ್ ಮಗ್ ಓಡಾಡಕ್ ಬರ್ತೈತಿ. ಏನಂತೀನಿ ಇಲ್ಲಿ?
ಮೋಸ ಮಾಡಿ ಲಗ್ನ ಹಾಕತಿಲ್ಲ, ನಾಚಿ ಬರಂಗಿಲ್ಲ. ನನಗೆ ನಿನ್ ಕಂಡ್ರೆ ಇಷ್ಟ ಇಲ್ಲ. ನಿನ್ನ ಕೈ ಮುಗಿತೀನಿ, ನಾನು ಬಿಟ್ಟು ಬಿಡು. ಯಾಕ ನನ್ನ ಕೈ ಬಿಡು. ನಿನಗೆ ಹೊಲ ಬೇಕಾವುದಿಲ್ಲ, ನಾ ಕೊಡ್ತೀನಿ. ನನ್ನ ಹೆಸರು ಇದ್ದಿದ್ದು ಹೊಲ ನಿನಗೆ ಬರೀತೀನಿ. ನನ್ನ ಜೀವನ ಹಾ ಮಾಡಬೇಡ ಯಾಕ, ನಿನ್ನ ಕೈ ಮುಗಿತೀನಿ, ಬಿಟ್ಟು ಬಿಡು. ಆಹಾ ಎಂತ ನಾಟಕ ಬಿಸಾಳ ನೋಡು. ಹ್ಮ್ ನನಗೇನು ಗೊತ್ತಿಲ್ಲನ ನಿನ್ನ ನಾಟಕ? ಮುಚ್ಕೊಂಡ್ ತಾಳಿ ಕಟ್ಟಿಸ್ಕೊಲಿ ಅವನ ಕೈಲಿ.
ನಿನ್ನ ಇಷ್ಟ ಕಷ್ಟ ಯಾರಿಗೆ ಬೇಕು? ನನಗೆ ನೀ ಇಷ್ಟ ಆಗಿ ಮುಗಿದು ಹೋತು. ನನಗೇನ್ ಕಡಿಮೆ ಆಗೈತ್ಲೆ ನೋಡಿಲ್ಲ, ನಿನ್ನ ಬಂಗಾರದಾಗ ಮುಚ್ಚಿಡುವಷ್ಟು ಕೆಪಾಸಿಟಿ ಐತಿ ನನಗ. ನನಗ್ ಗೊತ್ತೈತಿ ನೀ ಹಿಂಗ ಯಾಕೆ ಎಬ್ಸಿ ಅಂತೇಳಿ. ಹ್ಮ್ ನಿನ್ನ ಮನಸ್ನ್ಯಾಗ ಅವ ಅದನಲ್ಲ, ಹಾ ಅವನ ಕಡೆ ಏನೇನು ಇಲ್ಲ, ಪಾಲ ಪಾತಾನಿ. ಹ್ಮ್ ನನ್ನ ಕಡೆ ಮಾತ್ರ ಎಲ್ಲ ಐತಿ. ನನಗ್ ಗೊತ್ತೈತ್ಲಿ ನಿಮ್ಮಿಬ್ರು ಕಳ್ಳಾಟ ಗೊತ್ತಿಲ್ಲ ಅಂತಿದೇನ, ನನಗೆ ಯಾವತ್ತ ಗೊತ್ತು. ಆದ್ರೆ ನೀ ಮಾತ್ರ ನನಗ್ ಬೇಕಂದ್ರ ಬೇಕ.
ಹ್ಮ್ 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 ನನ್ನ ಕಣ್ಣು ತಪ್ಪಿಸಿ ಇಷ್ಟೆಲ್ಲ ಆಟ ಆಡಿ ಅಲ್ಲೇ ನೀನು? ಕಟ್ತಮ್ಮ ತಾಳಿನ, ಕೈ ಹಿಡ್ಕೊಂತೀನಿ. ಯಾಕ ನಿನ್ನ ಕೈ ಮುಗಿತೀನಿ ಅಕ್ಕ, ನನ್ನ ಜೀವನ ಹಾ ಮಾಡಬೇಡ್ರಿ. ಕೈ ಮುಗಿದ್ರು ಅಷ್ಟ, ಕಾಲು ಮುಗಿದ್ರು ಅಷ್ಟ. ಕಟ್ತಮ್ಮ, ಕೈ ಪಿಚ್ಕೊಂಡು ಹೊಂಟಾತಮ್ಮ, ಬೇಲ ಕಟ್ಟ ತಾಯಿನ. ಪಾರಿ ಸಮಾಧಾನ ಮಾಡ್ಕೊಲಿ, ಅಳಬೇಡ.
ಲೇ ಮಗನ, ನನ್ನ ಹೊಡಿಯೋಷ್ಟು ಶಕ್ತಿ ಬಂತಲ್ಲಿ ನಿನಗ? ಒಂದ್ ಹೆಣ್ಣಿನ ಬಲವಂತವಾಗಿ ಲಗ್ನ ಹಾಕತಿಯಲ್ಲೇ? ಹಾ, ಆಕಿ ಇಷ್ಟ ಕೇಳಲಾರ್ದ ನೀನ ಅದ್ ಹೆಂಗ್ಲೆ ತಾಳಿ ಕಟ್ಟಕತ್ತಿದ್ದಿ?
ಥೂ, ನಿಂದು ಒಂದು ಜನ್ಮನ, ನಿನ್ಗೂ ಒಂದು ಅಕ್ಕನ. ನಿನ್ನಂತ ಅಕ್ಕ ಇದ್ರ ಮುಗಿದು ಹೋತ ತಂಗಿಯರ್ ಕತೆ. ನಿಮ್ಮಂಥವ್ರು ಮಾಡೋ ತಪ್ಪಿನಿಂದ ಆ ಯಾರನ್ನ ನಂಬಬೇಕು ಯಾರನ್ನ ಬಿಡ್ಬೇಕು ಅನ್ನೋದ ಅಂದ್ರೆ ಒಬ್ಬ ಮನುಷ್ಯನ ಮೇಗಿನ ನಂಬಿಕೆನ ಹೋಗ್ಬಿಟ್ಟತಿ ಈಗ ನಿಮ್ಮಂಥವ್ರು ಮಾಡೋ ತಪ್ಪಿನಿಂದ. ಮುಂದೆ ನಿಂತ್ಕೊಂಡು ನೀನ ನಿನ್ನ ತಂಗಿ ಬಾಳೆ ಹಾಳು ಮಾಡಕತ್ತಿಯಲ್ಲ, ನಾಚಿ ಬರಂಗಿಲ್ಲ ನಿನಗೆ?
ಪಾರಿ ಅಕ್ಕ ಅಂತೇಳಿ ನಂಬ್ಕೊಂಡ್ ಬಂದಿನ್ಲೆ, ಆ ನಮ್ಮ ಅಕ್ಕ ನನ್ನ ನಂಬಿಸಿ ಕುತ್ತಿಗೆ ಕೋದ್ಬಿಟ್ಲಲೆ. ಹೆದರ್ಬೇಡ, ನಾವ್ ಅದೀವಿ. ಥು, ಅಂದಲೇ ನಿನ್ ಗಂಡ ನೀನ್ ಬಿಟ್ಟು ಓಡ್ ಹೋಗ್ಯಾನ. ನಿನ್ ಇಂಥ ನಾಯಿ ಬುದ್ಧಿಗಿನ ನಿನ್ ಸ್ವಾರ್ಥಕ್ಕೋಸ್ಕರ ನಿಮ್ ತಂಗಿ ಜೀವನ ಹಾಳು ಮಾಡಕ್ ಹೊಂಟಿದ್ದೆಲ್ಲ, ನಾಚಿ ಬರಂಗಿಲ್ಲ ನಿನಗೆ? ಏ ಪಾವಿ, ನೀ ಬಾ ಮಾತಾಡಕತ್ತಿ.
ಸರಿ ಇರಂಗಿಲ್ಲ ಮಗನ, ನಾನು ಯಾರು ಅನ್ಕೊಂಡಿ? ಬೆಂಕಿ ಬಸ್ಯ ನಾನ, ನೀನ್ ಹುಟ್ಲಿಲ್ಲ ಅನ್ಸ್ತೀನಿ. ಎಲ್ಲೇ ಮಗನ ಧಮ್ಕಿ ಹಾಕೇನ? ಹಾ, ಒಂದ್ ಹೆಣ್ಣಿನ ಬಲವಂತ ಕರ್ಕೊಂಡ್ಬಂದು ತಾಳಿ ಕಟ್ಟಕತ್ತಿ, ಎಲ್ಲಿ ಗಂಡಸಂತಾರಲ್ಲಿ ನಿನಗ?